ಅಣ್ಣಾರಕ್ಕೋರೆ, ಇವತ್ತು ನಾಟಿ ಮಸಾಲೆಯಲ್ಲಿ ಒಬ್ಬ ಅದ್ಭುತವಾದಂಥ ಅತಿಥಿ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ವಿಷಯನ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಫೆಬ್ರವರಿ ಹದಿನಾಲ್ಕನೇ ತಾರೀಕು ದಿವಸ ವ್ಯಾಲೆಂಟೈನ್ ಡೇ ನಾನು ಒಂದು ಸಿನಿಮಾನ ನೋಡ್ಕೊಂಡು ಬಂದೆ. ಆ ಸಿನಿಮಾ ಹೆಸರು ಭುವನಂ ಗಗನಂ. ಈ ಚಿತ್ರ ಎಷ್ಟು ಚೆನ್ನಾಗಿತ್ತು ಅಂತಂದ್ರೆ, ಈ ಸಿನಿಮಾ ನೋಡಿ ನಾನು ಹೆಂಡ್ತಿ ಅಂದ್ಲು, ಏನ್ರಿ ಇದು ಫಿಲ್ಮು ಸೂಪರ್ ಆಗಿದೆ, ಈ ಕನ್ನಡದಲ್ಲಿ ಇಂಥ ಫಿಲ್ಮ್ಗಳು ಬರೋದೇ ಬಹಳ ಕಮ್ಮಿ, ಆದ್ರೆ ಅದರಲ್ಲಿ ಈ ಸಿನಿಮಾ ಒಂದು ದೊಡ್ಡ ಇಂಪ್ಯಾಕ್ಟ್ ಕೊಟ್ಟಿದೆ ಅಂತಂದ್ಲು. ನನಗೂ ಕೂಡ ಸಿನಿಮಾ ತುಂಬಾನೇ ಇಷ್ಟ ಆಯ್ತು. ಈ ಸಿನಿಮಾದ ನಾಯಕ ಪೃಥ್ವಿ ಅಂಬರ್ ಅವರ ಆಕ್ಟಿಂಗ್ ಅಮೇಝಿಂಗ್ ಆಗಿ ಬಂದಿದೆ. ನೀವು ಕೂಡ ಈ ಸಿನಿಮಾನ ನೋಡಿ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪೃಥ್ವಿ ಅಂಬರ್ ಅವರು ಬಂದಿದ್ದಾರೆ, ಅವರನ್ನ welcome ಮಾಡೋಣ. Please welcome Prithvi Ambar. ನಮಸ್ಕಾರ, ಹೇಗಿದ್ದೀರಾ ಪೃಥ್ವಿ ಅವರೇ?
ನಮಸ್ಕಾರ ಸರ್. ತುಂಬಾ ಚೆನ್ನಾಗಿದೆ. ನಿಮ್ಮ ನೋಡಿದ್ರೆ ನಾನ್ ವೆಜ್ ಫುಡ್ ನೆನಪಾಗತ್ತೆ, ಈಗ ಮತ್ತೆ ಖುಷಿಯಾಗಿದೆ.
ತುಂಬಾ thanks, ತುಂಬಾ thanks. ಪೃಥ್ವಿ ಅವರೇ, ನಿಮ್ಮ ಸಿನಿಮಾ ಭುವನಂ ಗಗನಂ ಅದ್ಭುತವಾಗಿ ಬಂದಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ನಿಮ್ಮ ಕ್ಯಾರೆಕ್ಟರು ಮತ್ತೆ ನಿಮ್ಮ ಒಂದು ಆಕ್ಟಿಂಗ್ ಸ್ಕಿಲ್ಸ್ ಇದೆ ಅಲ್ಲ, ತುಂಬಾನೇ ಅದ್ಭುತವಾಗಿದೆ. ಆ, ಇಂಥ ಒಂದು ಒಳ್ಳೆ ಫಿಲ್ಮನ್ನು ನೀವು ನಮಗೆ ಕೊಟ್ಟಿದ್ದಕ್ಕೆ ನಿಮಗೆ first of all I want to thank you. ಅದ್ಭುತವಾಗಿದೆ. ನಮ್ಮ ಆ, ವೀಕ್ಷಕರೆಲ್ಲ ಈ ಸಿನಿಮಾನ ನೋಡ್ಲಿ ಅಂತ ಹೇಳಿ ನಾನು ಆ, ಆಶಿಸ್ತೀನಿ. ಹೇಗಿದೆ ರೆಸ್ಪಾನ್ಸ್?
ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಪೆಷಲಿ ಡೈರೆಕ್ಟರ್ ಗಿರೀಶ್ ಅವ್ರಿಗೆ thanks ಹೇಳ್ಬೋದು ನನ್ನ ಈ ಒಂದು ಪಾತ್ರಕ್ಕೆ ಎಸ್ಪೆಷಲಿ ಸೆಲೆಕ್ಟ್ ಮಾಡಿರೋದಕ್ಕೆ.
Okay okay
and ನಮ್ಮ ನಿರ್ಮಾಪಕರು ಮುನೇಗೌಡರು ಕೂಡ ಹೌದು. ನಾನು ಮತ್ತೆ ಪ್ರಮೋದ್ ಜೊತೆಲಿ ಆ್ಯಕ್ಟ್ ಮಾಡಿರುವಂತಹ ಸಿನಿಮಾ.
okay
specially ಈ ಸಿನಿಮಾ ಯಾಕೆ ಸ್ಪೆಷಲ್ ಆಗುತ್ತೆ ಅಂತ ಹೇಳಿದ್ರೆ, ಯೂಶಲಿ ಒಬ್ಬೊಬ್ರಿಗೆ ಒಂದೊಂದು ಥರದ ಜಾನರ್ ಇಷ್ಟ ಇರುತ್ತೆ, ಆ್ಯಕ್ಷನ್ ಇಷ್ಟ ಇರುತ್ತೆ, ಅದು ಇದು ಇಷ್ಟ ಇರುತ್ತೆ.
okay correct,
but ಇದರಲ್ಲಿ ಎಲ್ಲಾನು ಇದೆ. ಕ್ಲಾಸು ಎಲಿಮೆಂಟ್ ಇದೆ, ಮಾಸ್ ಎಲಿಮೆಂಟ್ ಇದೆ, ಆ್ಯಂಡ್ ನಗ್ಸತ್ತೆ.
ಹೌದು. ಹ್ಞೂ ಹ್ಞೂ
ಆ್ಯಂಡ್ ಸಿನಿಮಾ ಮುಗಿದ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಅಳ್ತಾರೆ.
ಏ ಡೆಫಿನೆಟ್ಲಿ
ಸೊ ಸೊ ಹಂಗಾಗಿ ಎಲ್ಲ ಎಲಿಮೆಂಟ್ಸ್ ಇರುವಂಥ, ಯೂಶಲಿ ಊಟ ಅಂದಮೇಲೆ ಎಲ್ಲ ಇದ್ರೆ ಚೆನ್ನಾಗಿರುತ್ತೆ ಅಂತಾರಲ್ಲ, ಹಾಗೆ ಈ ಸಿನಿಮಾದಲ್ಲಿ ಎಲ್ಲಾನು ಎಲ್ಲ ಎಲಿಮೆಂಟ್ ಡೈರೆಕ್ಟ್ರು ಇನ್ಕ್ಲೂಡ್ ಮಾಡಿದ್ದಾರೆ, ಇದಿಲ್ಲ ಅಂತ ಹೇಳಂಗಿಲ್ಲ.
ಕರೆಕ್ಟ್.
ಆ್ಯಂಡ್ ತೀರಾ ಕಾಡುವಂಥ ಸಿನಿಮಾ. ಯೂಶಲಿ ಏನಾಗುತ್ತೆ, ಒಂದು ಸಿನಿಮಾನ ನೋಡಿ ನಾವು ಎಂಟರ್ಟೈನ್ಮೆಂಟ್ ಪರ್ಪಸ್ ನೋಡಿ ಹೊರಗೆ ಬರ್ತೀವಿ, ಬಟ್ ಇದು ಅಟ್ಲೀಸ್ಟ್ ಒಂದು ಒಂದಷ್ಟು ದಿನ ನಿಮ್ಮ ಜೊತೆ ಉಳಿಯುತ್ತೆ ಈ ಕತೆ.
ಹಾಂ, ಮೈಂಡಲ್ಲಿ, ಹೃದಯದಲ್ಲಿ ಉಳಿಯುತ್ತೆ ಇದು.
ಹೌದು ಹೌದು ಹೌದು, ಫಾರ್ ಶೂರ್.
ನಿಜವಾಗ್ಲೂ ನಾನು ನೋಡಿದಾಗ ಹಾಗೆ ಅನಿಸ್ತು.
ಹೌದು,
ಸೊ ಪೃಥ್ವಿ ಅವರೇ, ನಿಮ್ಮ ಸಿನಿಮಾ ಬಗ್ಗೆ ಇನ್ನೂ ನಾನು ಜಾಸ್ತಿಯಾಗಿ ಮಾತಾಡಬೇಕು. ಆದ್ರೆ ಅದಕ್ಕಿಂತ ಮುಂಚೆ ಆ, ಇವತ್ತು ನೀವು ಇವಾಗ ಕಾರ್ಯಕ್ರಮದಲ್ಲಿ ಏನ್ ಬಂದಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಇವತ್ತು ನೀವು?
ನಮ್ಮ ಮಂಗಳೂರು ಶೈಲಿದೆ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು.
ಸೂಪರ್. ಹಾ
ಫಿಲ್ಮಲ್ಲಿ ನಾನು ಮಾ ಪ್ಲೇ ಮಾಡಿರುವಂಥ ಪಾತ್ರಕ್ಕೆ ಚಿಕನ್ ಸುಕ್ಕ ತುಂಬ ಇಷ್ಟ, ಬಟ್ ನನಗೆ ಪರ್ಸ್ನಲಿ ಅಂಜಲ್ ಮಸಾಲ ಫ್ರೈ ಅಂದರೆ ತುಂಬ ಇಷ್ಟ, ಅದನ್ನು ಮಾಡ್ತೀನಿ.
ಹಾ ಓ ಸೂಪರ್ ಸೂಪರ್ ಸೂಪರ್. ಸೊ ಹಾಗಿದ್ರೆ ತಡ ಮಾಡೋದು ಬೇಡ, ಶುರು ಮಾಡ್ಕೊಂಬಿಡೋಣ.
ಅಂಜಲ್ ಮಸಾಲಾ ಫ್ರೈ ಹೆಂಗ್ ಮಾಡೋದು ಅಂತ ತೋರ್ಸ್ಕೊಡ್ತಾವ್ರೆ, ಬನ್ನಿ ನೋಡಮ್ಮ.
ಒಂದು ಪ್ಲೇಟ್ನಲ್ಲಿ ಮೂರು ಸ್ಪೂನ್ ಖಾರದ ಪುಡಿ, ಅರ್ಧ ಚಮಚ ಅರಿಶಿನ, ಅರ್ಧ ಚಮಚ ಜೀರಿಗೆ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಚಿಕ್ಕ ಕಪ್ಪಷ್ಟು ಹುಣಸೆ ರಸ, ಅರ್ಧ ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಎರಡು ಭಾಗ ಮಾಡ್ಕೊಂಡ್ರು. ಒಂದು ಭಾಗ ಮಸಾಲೆನ ಅಂಜಲ್ ಮೀನ್ ಮೇಲೆ ಎರಡೂ ಕಡೆ ಸವರಿದ್ರು. ಆಮೇಲೆ ಇದನ್ನ ಸೈಡ್ಗೆ ಇಟ್ಕೊಂಡು ಒಂದು ಪ್ಯಾನ್ನಲ್ಲಿ ಎರಡು ದೊಡ್ಡ ಚಮಚ ಎಣ್ಣೆ ಹಾಕೊಂಡು ಕಾಯಿಸ್ಕೊಂಡ್ರು. ಆಮೇಲೆ ಅದಕ್ಕೆ ಮ್ಯಾರಿನೇಟ್ ಆಗಿರೋ ಮೀನನ್ನ ಹಾಕಿ ಎರಡು ಕಡೆ ನೀಟಾಗಿ ಬೇಯೋ ಥರ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊಂಡ್ರು. ಅದನ್ನು ತೆಗೆದು ಸೈಡ್ಗೆ ಇಟ್ಕೊಂಡ್ರು. ಅದೇ ಎಣ್ಣೆಗೆ ಅರ್ಧ ಕಪ್ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಂಡ್ರ. ಆಮೇಲೆ ಮೇಲಿಂದ ಒಂಚೂರು ಕರಿಬೇವು ಉದುರ್ಸಿದ್ರು. ಅದು ಕಂದು ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಉಳ್ದಿದ ಅರ್ಧ ಭಾಗ ಮಸಾಲೆ ಹಾಕೊಂಡು ಇನ್ನೊಂಚೂರು ಫ್ರೈ ಮಾಡ್ಕೊಂಡ್ರು. ಆಮೇಲೆ ಅದಕ್ಕೆ ಅರ್ಧ ಲೋಟ ನೀರ್ ಹಾಕಿ ಫ್ರೈ ಮಾಡಿಟ್ಕೊಂಡಿದ್ರಲ್ಲ ಅಂಜಲ್ ಮೀನು, ಅದನ್ನ ಇವಾಗ ಹಾಕೊಂಡು ಮೇಲಿಂದ ಒಂಚೂರು ಕೊತ್ತಂಬರಿ ಉದುರ್ಸಿದ್ರಕ್ಕೋ. ಎರಡು ಸೈಡು ಬೇಯ್ಬೇಕಂತೆ, ಅದಕ್ಕೆ ಒಂದ್ ಎರಡ್ ನಿಮಿಷ ಹಂಗೆ ಬೇಯಿಸಿದ್ರು ನೋಡು. ಅಟ್ಟೆಯ ಅಂಜಲ್ ಮಸಾಲಾ ಫ್ರೈ ರೆಡಿನಕ್ಕೋ.
ಈಗ
ಟೇಸ್ಟ್ ಮಾಡೋ ಸಮಯ, ಬ್ಯಾಟಿಂಗ್ ಮಾಡೋ ಸಮಯ.
ಟೇಸ್ಟ್ ಮಾಡೋ ಸಮಯ, ಬ್ಯಾಟಿಂಗ್ ಮಾಡೋ ಸಮಯ. ಜೋರಾಗಿ ಬ್ಯಾಟಿಂಗ್ ಮಾಡಿ.
ಓ Super super super. ಒಂದೇನಂತ ಹೇಳಕ್ ಇಷ್ಟಪಡ್ತೀನಿ, ದ ನೀವು ಏನು ಆ ಫ್ರೈಯಿಂಗ್ ಸ್ಟೈಲು, ಆಮೇಲೆ ಆ ಮಸಾಲೆನ ಏನು ಕಲಸಿದ್ರಲ್ಲ ಮೆತ್ತ ಮೆತ್ತಗೆ, so it was really wonderful. ಭಾಳ ಖುಷಿ ಆಯಿತು ಮತ್ತೆ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ. ತಡ ಮಾಡೋದು ಬೇಡ, ಬ್ಯಾಟಿಂಗ್ ಮಾಡೋಣ.
ಜೈ.
ಅಣ್ಣರಕ್ಕೋರೆ, ನೀವು ಕೂಡ ಇದನ್ನ ಮಾಡಿ ಮನೆಯಲ್ಲಿ ನೋಡೋಣ ಇದು ಹೇಗಾಗಿದೆ ಅಂತ ಹೇಳಿ. ಪೃಥ್ವಿಯವರ ಕೈ ಚಳಕ, ಆಹಾ ಬಿಸಿ ಬಿಸಿಯಾಗಿದೆ. ಪೃಥ್ವಿಯವರೇ, ನೀವು ಕೂಡ ಟೇಸ್ಟ್.
ಎಸ್ ಸರ್, ಫಸ್ಟ್ ನೀವು ಟ್ರೈ ಮಾಡಿ.
ಓ ಸೂಪರ್. ಹೇಗಿದೆ ಪೃಥ್ವಿಯವರೇ ನೀವು ಮಾಡಿರೋದು?
ಬೆಂಗಳೂರಿಂದ ಮಂಗಳೂರಿಗೆ ಹೋದಾಗ ಆಯ್ತು.
ನಿಜವಾಗ್ಲೂ ರೆಸ್ಟೋರೆಂಟ್ ಅಲ್ಲಿ ಸಿಗುವಂತ ಟೇಸ್ಟ್ ಇದ್ರಲ್ಲಿದೆ. ಇಂಥದ್ದೇ ರೆಸಿಪಿಗಳನ್ನ ಬೊಂಬಾಟ್ ಬಾಡೂಟದಲ್ಲಿ ಹಲವಾರು ರೆಸಿಪಿಗಳನ್ನ ನಾವು ಹೇಳ್ಕೊಡ್ತಾ ಇರ್ತೀವಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ವೀಕ್ಷಕರೇ. ಅದ್ಭುತವಾದಂಥ ರೆಸಿಪಿ. ನೀವು ಇವತ್ತೇ ಹೋಗಿ ಫಿಶ್ ತಗೊಂಡ್ ಬಂದ್ಬಿಟ್ಟು ಬಿಸಿ ಬಿಸಿಯಾಗಿ ಫ್ರೈ ಮಾಡ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇರ್ರಿ. ಸೊ ಪೃಥ್ವಿ ಅವರೇ, ನೀವು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಿಮ್ಮ ಮಂಗಳೂರು ಶೈಲಿಯ ಒಂದು ಅಂಜಲ್ ಮಸಾಲಾ ಫಿಶ್ ಫ್ರೈ ಅನ್ನ ಬಹಳ ಚೆನ್ನಾಗಿ ಹೇಳ್ಕೊಟ್ರಿ. ಟೇಸ್ಟ್ ಅಂತೂ ಮರೆಯಲಾಗದಂತ ಟೇಸ್ಟ್ ಇದು. ನೀವೊಬ್ಬ ಒಳ್ಳೆ ಕುಕ್ ಅನ್ಸ್ಬಿಡ್ತು ನಮ್ಗೆ. ನಿಮ್ಮ ಕೈಯಲ್ಲಿರುವಂತ ಒಂದು ಏನು ಆ ಟೇಸ್ಟ್ ಇದೆ ಅಲ್ಲ, ನಾನು really I enjoyed it. Thank you so much for coming for the program. ತುಂಬಾನೇ ನನಗೆ ಖುಷಿ ಆಯಿತು ನಿಮ್ಮನ್ನ ಭೇಟಿಯಾಗಿ. ನಿಮ್ಮ ಕಾರ್ಯಕ್ರಮ ಬಂದಿದ್ದಕ್ಕೆ ನಿಮಗೆ ಅನಂತ ಅನಂತವಾದಂಥ ಧನ್ಯವಾದಗಳು.
Thank you sir, thank you very much, thank you.
Thank you so much.
Bombat Baadoota, Bombat Baadoota, Bombat Baadoota.